ಹಾಯ್ ಫ್ರೆಂಡ್, ನಮಸ್ಕಾರ ಎಲ್ರಿಗೂ, ಗುಡ್ ಮಾರ್ನಿಂಗ್. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆ ಟೈಮ್ ಆಗಿದೆ 5:45. ನಾನು ಬಂದು 5:15ಗೆಲ್ಲ ಎದ್ದಿದ್ದೆ. ಎದ್ದು ನಾನು ಫ್ರೆಶ್ ಅಪ್ ಆಗಿ ಸ್ವಲ್ಪ ಯೂನಿಫಾರ್ಮ್ ಎಲ್ಲ ಐರನ್ ಮಾಡಿಟ್ಟು ಮಕ್ಕಳನ್ನಿಬ್ಬರೂ ಎಬ್ಬರಿಸಿದ್ದೀನಿ. ಓದ್ಕೋತಾ ಇದ್ದಾರೆ. ಇವತ್ತು ಎರಡನೇ ದಿನದ ಟೆಸ್ಟು. ಬೇಗ ಇಬ್ಬರು ಓದ್ಕೋತೀನಿ ಅಂತ ಕೂಡ ಹೇಳಿದ್ರು ಅವರು, ಅದರಿಂದ ಎದುರಿಸಿದ್ದೀನಿ. ಇಬ್ಬರು ಓದ್ಕೋತಾ ಇದ್ದಾರೆ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು 5:45ಗೆ ಆಲ್ರೆಡಿ ಬೆಳಕು ಕೂಡ ಆಗಿದೆ. ಹಾಗೆ ವಿಂಡೋ ಓಪನ್ ಮಾಡಿದೆ, ಆಚೆ ಪಕ್ಷಿಗಳ ಚಿಲಿಪಿಲಿ ಒಂಥರ ಸೌಂಡು ಒಂಥರ ಖುಷಿ ಆಗ್ತಾಯಿತ್ತು. ಹಾಗೆ ಒಂದೆರಡು ಕ್ಲಿಪ್ಪಿಂಗ್ ಕೂಡ ತೊಗೊಂಡೆ. ಎಲ್ಲ ಕೆಲಸ ಮುಗಿಸಿ ನಾನು ಕೂಡ ಇವಾಗ ತಿಂಡಿ ಮಾಡೋಣ ಅಂತ ಹೋಗ್ತಾಯಿದ್ದೀನಿ. ಬನ್ನಿ ಇವತ್ತಿನ ವಿಡಿಯೋ ಹೇಗೆ ಹೋಗುತ್ತೆ. ಇವತ್ತಿನ ವಿಡಿಯೋ ಅಂದರೆ ಒಂದು ವಾರ ಏನೆಲ್ಲ ಆಯಿತು ಅಷ್ಟು ವಿಡಿಯೋನ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಮಕ್ಕಳೆಲ್ಲ ಓದು ತಿಂಡಿ ಕೂಡ ಆಯಿತು. ಇದು ಸಾಯಂಕಾಲ ವಿಡಿಯೋ ಶುರು ಮಾಡಿದ್ದೀನಿ. ಟೈಮ್ ಆಗಿದೆ 4:30. ಸ್ವಲ್ಪ ಬಟ್ಟೆ ಇದು ಬಟ್ಟೆ ಒಗಿತಾ ಇದ್ದೀನಿ. ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೀನಿ, ಆಗ್ತಾಯಿದೆ. ಇನ್ನು ಸ್ವಲ್ಪ ಇದೆ ಅಷ್ಟೇ, ಆಯಿತು. ಅದಾದರೆ ಖುಷಿ ಕರಿತಾ ಇದ್ದಾಳೆ, ನೋಡೋಣ ಬನ್ನಿರಿ ಏನು ಅಂತ. ಸ್ವಲ್ಪ ಸ್ಕ್ರೀನ್ ಬಟ್ಟೆಗಳು ಕೂಡ ಎಲ್ಲ ಒಗ್ಯೋಕೆ ಹಾಕಿದ್ದೆ, ಒಗ್ದಿದ್ದೀನಿ. ನೋಡಿ ಮಳೆ ಕೂಡ ಬರ್ತಾಯಿದೆ, ಬಟ್ಟೆ ಒಣಗಿಸೋದು ಹೇಗೆ ಅಂತ ಗೊತ್ತಿಲ್ಲ ಇನ್ನು. ನೋಡಿ ಮಳೆ ಬರ್ತಾಯಿದೆ. ಖುಷಿ ಹೋಟೆಲ್ ಕೂತಿದ್ದಾಳೆ, ನೋಡೋಣ ಏನು ಮಾಡ್ತಾಯಿದ್ದಾಳೆ. ನೋಡಿ ಏನು ಮಾಡ್ತಾಯಿದ್ದಾಳೆ ಖುಷಿಗೌಡ. ಎಲ್ಲಿ ಒಣಗಿದೆ ಅಮ್ಮ? ನೋಡು, ಇದು ಒಣಗಿದೆ ಅಂತಾರೆ ಯಾರಾದರೂ.
ಒಣಗಿದೆಮ್ಮ, ಮಳೆ ಬಂದಿತ್ತಲ್ಲ ಅದಕ್ಕೆ.
ಮಳೆ ಬಂದಿರೋದಲ್ಲ, ಅದು ಒಣಗಿಲ್ಲ.
ಹೌದು, ಮಳೆ ಜೋರಾಗಿ ಬಂದ.
ನೋಡಿ ಖುಷಿಗೌಡ ಏನು ಮಾಡ್ತಾ ಇದ್ದಾರೆ. ಕಬಾಬ್ ಕಲಸಿಟ್ಟಿದೆ, ಅದನ್ನು ನಾನು ಮಿಕ್ಸ್ ಮಾಡ್ತೀನಿ ಅಂತ ಮಾಡ್ಕೊಂಡು ಕೂತಿದ್ದಾರೆ ನೋಡಿ ಖುಷಿಗೌಡ ಅವರು. ಖುಷಿಗೌಡ ಅವರೇ, ಏನು ಮಾಡ್ತಾಯಿದ್ದೀರಾ?
Kebab, leg piece, leg piece,
Leg piece.
ಬೆಳ್ಳುಳ್ಳಿ ಕಬಾಬ್.
ಇವಾಗ ಅಡುಗೆ ಮಾಡೋಕ್ಕೆ ಬಂದೆ. ನೆನ್ನೆ ಚಿಕನ್ ಸಾಂಬಾರು ಮಾಡಿದ್ದೆ, ಅದು ಸಾಂಬಾರಿದೆ ಸ್ವಲ್ಪ, ಅವಳಿಗೆ ಕುಷ್ಕ ಬೇಕಂತೆ, ಆದ್ದರಿಂದ
ಇಲ್ಲಿ ನೋಡಿ ಫ್ರೆಂಡ್ಸ್,
ಲೆಗ್ ಪೀಸ್ ಎರಡೇ ಬಂದಿದ್ದು ಅರ್ಧ kgಗೆ. ಇನ್ನೊಂದು ಹಾಕಿ ಅಂದರೆ 1 kg ತೊಗೊಳ್ಳಿ ಅಂತ ಅಂದರು.
ಇಲ್ಲಿ
1 kg ತೊಗೊಂಡು ಏನು ಮಾಡೋದು, ನಾಳೆ ಎಲ್ಲ ಫ್ರೈಡೇ, ತಿನ್ನಂಗಿಲ್ಲ.
ತಿನ್ನಂಗಿಲ್ಲ.
ಅದಕ್ಕೆ ಸರಿ ಎರಡೇ ಸಾಕು ಬಿಡು, ನೋಡೋಣ ನೆಕ್ಸ್ಟ್ ಮಾಡಿದಾಗ ಅಂದ್ಬಿಟ್ಟು.
ಗೌಡ್ರು ಗೌಡ್ರು.
ಬಿಡಮ್ಮ, ಅದು ಚೆನ್ನಾಗಿ ನೆನಿಲಿ, ನೀನು ಹಂಗೆ ಆಡ್ತಾಯಿದ್ರೆ ಅದು ನೆನೆಯಲ್ಲ, ಮಸಾಲೆ ಎಲ್ಲ ಹಿಡಿಯಲ್ಲ ಬಿಡು. ಇದ್ರ ಮೇಲೆ ಓದ್ಕೋ ಹೋಗೋ. ಖುಷಿಗೆ ಇದು ಏನು ಟೆಸ್ಟ್ ನಡೀತಾ ಇದೆ. ನಾಳೆ ಲಾಸ್ಟ್ ಯಾವುದು? ಇಂಗ್ಲೀಷ್ ಲ್ಯಾಂಗ್ವೇಜ್.
ಏ ಇಲ್ಲ, ಮಂಡೇನೂ ಇದೆ. ಮಂಡೇ ಟ್ಯೂಸ್ಡೇ ತನಕ ಇರ್ಬೋದು, ಯಾಕಂದ್ರೆ ಆರ್ಟ್ ಆ್ಯಂಡ್ ಕ್ರಾಫ್ಟ್.
ಇಂಗ್ಲೀಷ್ ಲ್ಯಾಂಗ್ವೇಜ್ ಇದೆ ನಾಳೆ.
ನಮಗೆ ಇಂಗ್ಲೀಷ್ನ ಎರಡು ಭಾಗ ಮಾಡಿದ್ದಾರೆ, ಇಂಗ್ಲೀಷ್ ಲಿಟ್ರೇಚರ್, ಇಂಗ್ಲೀಷ್ ಲ್ಯಾಂಗ್ವೇಜ್.
ಎಲ್ಲರಿಗೂ ಹಂಗೆ, ನಿಂಗೊಬ್ಳಿಗೆ ಅಲ್ಲ.
ಏ ಇಲ್ಲ.
ಎಲ್ರಿಗೂ ಹಂಗೇನೆ ಬರೋದು.
ಇಲ್ಲ.
ನೋಡು, ಕೈಯೆಲ್ಲ ಮಾಡ್ಕೊಂಡಿದ್ಯಮ್ಮೋ, ಕಲರ್ ಆಗುತ್ತೆ ಕೈಯೆಲ್ಲ. ಇದ ಮೇಲೆ ಸಾಕು ಇದು.
ಓಕೆ, ನಿಮ್ಗೊಂದು ಕ್ವಶನ್ನು,
ಹಾಂ ಹಾಂ
ಯಾರ್ಯಾರಿಗೆ ಇಂಗ್ಲೀಷ್ ಲಿಟ್ರೇಚರ್, ಇಂಗ್ಲೀಷ್ ಲ್ಯಾಂಗ್ವೇಜ್ ಎರಡು ಇದೆಯೋ ಕಮೆಂಟ್ ಮಾಡಿ. ನಮ್ಮ ಸ್ಕೂಲವ್ರು ನೋಡ್ತಿದ್ರೆ ಅವ್ರನ್ನ ಬಿಟ್ಟು.
ಹ್ಞೂ ಮಸಾಲೆ ಹಾಕಿಟ್ಟಿದ್ದೀವಿ ಕಬಾಬ್ಗೆ, ಆಮೇಲೆ ಮಾಡು.
ಆಮೇಲೆ ಯಾವ ಸ್ಕೂಲ್ ಅಂತಾನೂ ಕಮೆಂಟ್ ಮಾಡಿ.
ಹ್ಞೂ
ಕಲರ್ ಅಲ್ಲೇ ಬಂದು.
ಚೆನ್ನಾಗಿ ನೆನೀಲಿ, ಆಮೇಲೆ ಮಾಡೋಣ.
ಇವತ್ತು ನಾನು ಒಂದು ಎಕ್ಸ್ಪಿರಿಮೆಂಟ್ ಮಾಡಿದ್ದೀನಿ. ಈ ಕೋಕ್ ಬಾಟಲಲ್ಲಿ ವೇಸ್ಟ್ ಅಲ್ಲ, ಅದಕ್ಕೆ ಸುತ್ತಲೂ ತೂತ್ ಮಾಡಿ ಇದನ್ನು ಕ್ಲೋಸ್ ಮಾಡಿದ್ದೀನಿ. ಇವಾಗ ಇದು ಕ್ಲೋಸ್ ಆಗಿದೆಯಲ್ಲ, ಓಪನ್ ಮಾಡಿದಾಗ ನೀರು ಬರುತ್ತೆ, ಕ್ಲೋಸ್ ಆದಾಗ ಇದಾಗುತ್ತೆ. ನೋಡಿ, ಓಪನ್ ಆದಾಗ ನೀರು ಬರುತ್ತೆ, ಕ್ಲೋಸ್ ಮಾಡಿದಾಗ ಕ್ಲೋಸ್ ಆಗುತ್ತೆ. ಸೊ ಇದು ನನ್ನ ಎಕ್ಸ್ಪಿರಿಮೆಂಟ್, ಚೆನ್ನಾಗಿದೆ. ನೀವು ಇದನ್ನು ಎಂಜಾಯ್ ಮಾಡ್ತೀರಾ, ಮನೇಲಿ ಟ್ರೈ ಮಾಡಿ, ನಿಜವಾಗ್ಲೂ ಚೆನ್ನಾಗಿದೆ. ನಂಗೆ ಇಷ್ಟ ಆಯಿತು. ನಿಮ್ಗೆ ಕಾಣಿಸ್ತಿಲ್ಲ ಅನ್ಸುತ್ತೆ ರೀ. ಇದು ದೂರ ಇಟ್ಕೊಳ್ತೀನಿ, ಆಮೇಲೆ ಫೋನ್ಗೆಲ್ಲ ಆಗ್ಬಿಡುತ್ತೆ. ಇಲ್ಲಿ ಕಾಣಿಸ್ತಿದ್ಯಾ? ಹಾಂ, ಇಲ್ಲಿ. ಆಮೇಲೆ ಕ್ಲೋಸ್ ಮಾಡಿದಾಗ ನೋಡಿ ಅದೇ ಸ್ಟಾಪ್ ಆಗುತ್ತೆ. ಇದು ಮ್ಯಾಜಿಕ್ ಹೆಂಗಂತ ಗೊತ್ತಿಲ್ಲ, ಬಟ್ ಟ್ರೈ ಮಾಡಿ, ಸಖತ್ತಾಗಿರುತ್ತೆ. ಬಾಯ್.
ಕಬಾಬ್ ಫ್ರೈ ಮಾಡ್ತಾ ಇದ್ದೀನಿ. ಇಲ್ಲೊಂದು ಸರ್ತಿ ಅಲೆ ಎತ್ತಿಟ್ಟಿದ್ದೀನಿ, ಇಷ್ಟಾಗಿದೆ. ಆಮೇಲೆ ಇನ್ನೊಂದು ಸರ್ತಿ ಹಾಕ್ತಾಯಿದ್ದೀನಿ. ಇಲ್ಲಿ ಬಿರಿಯಾನಿ ಕೂಡ ರೆಡಿಯಾಗಿದೆ. ಮಗಳು ರೆಡ್ ಕಲರ್ ಮಾಡು ಅಂದ್ಲು ಅಂದ್ಬಿಟ್ಟು ಈ ಸತಿ ಸ್ವಲ್ಪ ಪುದೀನ ಎಲ್ಲ ಕಮ್ಮಿ ಮಾಡಿ ಈ ಕಲರ್ ಮಾಡಿದ್ರೆ ನಂಗೆ ಈ ಥರ ಅಲ್ಲ ಆ ಥರ ಅಂತವಳೆ, ತಿನ್ನಲ್ವಂತೆ. ಏನು ಮಾಡೋದು, ನಾನು ಎಷ್ಟು ಕಷ್ಟಪಟ್ಟರು ಬೆಲೆ ಇಲ್ಲ ಫ್ರೆಂಡ್ಸ್.
ತಿಂತೀನಿ ಫ್ರೆಂಡ್ಸ್.
ಇನ್ನೆರಡು ಲೆಗ್ ಪೀಸ್ ಇದೆ ನೋಡಿ. ಇಲ್ಲಿ ಸಲಾಡ್ ಕೂಡ ಆಗಿದೆ. ಕ್ಯಾರೆಟು, ಸೌತೆಕಾಯಿ, ಈರುಳ್ಳಿ, ಲೆಮನ್, ಟೊಮೊಟೊ. ಇಲ್ಲಿ ರಾಯ್ತ ಕೂಡ ರೆಡಿಯಾಗಿದೆ. ಇವಾಗ ಇದೆರಡು ಕಬಾಬ್ ಕಡಿದ್ರೆ ರೆಡಿ. ಇನ್ನೂ ಹಸ್ಬೆಂಡ್ ಬಂದಿಲ್ಲ, ಯಾಕೋ ಇವತ್ತು ಟೈಮ್ ಆಯಿತು, ಯಾವಾಗ ಬರ್ತಾರೋ ಗೊತ್ತಿಲ್ಲ. ಕಬಾಬ್ ಮಾತ್ರ ಸೂಪರಾಗಿದೆ. ಖುಷಿ ಗೌಡನ್ ಕೇಳೋಣ ಬನ್ನಿ, ಯಾವ ಥರ ಇದೆ ಕಬಾಬ್ ಖುಷಿ ಗೌಡ?
Spicy, juicy, spicy, juicy, crunchy.
ಹ್ಞೂ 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 ಹ್ಞೂ
ಬೇಕಾದ್ರೆ ಸೌಂಡು
ಹ್ಞೂ
ವಿತ್ ಲೆಮನ್ ತಿನ್ನೋ ಚೆನ್ನಾಗಿರುತ್ತೆ.
ಹ್ಞೂ ಲೆಮನ್ ಜಾಸ್ತಿ ಹಾಕಿದ್ದೀನಿ, ಅದರಿಂದ ಹುಳಿ ಹುಳಿಯಾಗಿ ವಾವ್ ಸೂಪರ್.
ಟ್ರೈ ಮಾಡಿ. ನಮ್ಮಮ್ಮ ರೆಸಿಪಿ ಹಾಕ್ತಾರೆ ನೋಡಿ,
ರೆಸಿಪಿ ನಾನೇನು ಶೂಟ್ ಮಾಡಿಲ್ಲ,
ಮುಂದೆ ಮಾಡಿದಾಗ ಹಾಕ್ತಾರೆ.
ಆದರೆ ಇವತ್ತು ಸೂಪರಾಗಿ ಬಂದಿದೆ ಕಬಾಬ್. ಇಷ್ಟ ಆಯ್ತು ನನಗೂ, ತುಂಬ ಚೆನ್ನಾಗಿ ಬಂದಿದೆ.
ಇದು ಕೂಡ ಆಯಿತು, ಎತ್ತಬೇಕು ಈಗ. ಇದು ಎತ್ಬಿಟ್ಟು ಅದೆರಡು ಲೆಗ್ ಪೀಸ್ ಹಾಕಿದ್ರೆ ಅಡುಗೆ ಎಲ್ಲ ಆಯಿತು. ಊಟ ಮಾಡಬೇಕು, ಯಾಕೋ ಇನ್ನೂ ಬಂದಿಲ್ಲ ಹಸ್ಬೆಂಡು, ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಬನ್ನಿ ಊಟ ಮಾಡುವಾಗ ಸಿಗೋಣ. ನೋಡಿ, ನೈಟ್ ಡಿನ್ನರ್ ರೆಡಿ ಆಯಿತು. Biryani, leg piece, gravy, lemon salad, raita. ಖುಷಿ ಗೌಡದು ಊಟ ರೆಡಿ. ಇವಾಗ ಊಟ ಮಾಡೋಕ್ಕೆ ಹೋಗ್ತಾ ಇದ್ದಾರೆ. ನೋಡಿ, ಇವತ್ತು ನೈಟ್ ಡಿನ್ನರ್ ಇಷ್ಟ ಅಡುಗೆ ಇತ್ತು. ಖುಷಿ ಖುಷಿ ಗೌಡ
ನಾನು ಫುಲ್ ಪ್ಲೇಟ್ ತುಂಬಿದೆ ಖುಷಿ.
ಹ್ಞೂ ಗೋ.
ಕಬಾಬ್ ಹಾಕೋಣ, ಇನ್ನೂ ಜಾಸ್ತಿ ಹಾಕ್ಸ್ಕೊಳ್ಳೋಣ ಅಂದರೆ ಜಾಗನೇ ಇಲ್ಲ, ಅಷ್ಟು ತುಂಬಿದೆ. So happy.
ಹ್ಞೂ ಇಲ್ಲಿ ಬಾ, ಈ ಕಡೆಗೆ, ಈ ಸೈಡ್ ಬಮ್ಮ, ಇಲ್ಲಿ ಕುತ್ಕೋಬೇಡ, ನಿಂತ್ಕೋ.
ನಿನ್ನೆ ರಾತ್ರಿನೇ ವಿಡಿಯೋ ಮಾಡಿದ್ನಲ್ಲ ನೋಡಿ.
ಹ್ಞೂ ಮತ್ತು ಇವಾಗ ಇನ್ನೇನು ಮ್ಯಾಜಿಕ್ ಅದು?
ಆಮೇಲೆ ಕ್ಲೋಸ್ ಮಾಡಿದ್ರೆ ಅದು ಓಪನ್ ಕ್ಲೋಸ್.
ಕ್ಲೋಸ್ ಮಾಡೋದಾ?
ಫಿಲ್ಟರ್ ನೀರು ಇರತ್ತಲ್ಲ, ಇದು ಇಲ್ಲಿ ಫುಲ್ ಹೋಲ್ ಮಾಡಬಾರ್ದು, ಇಲ್ಲಿ ಒಂದು ಹೋಲ್ ಮಾಡಿಬಿಟ್ಟು ಫಿಲ್ಟರ್ ನೀರು ಇದರಲ್ಲಿ ಹಾಕ್ಬಿಟ್ಟು ಆರಾಮಿರುತ್ತೆ.
ಹಾಂ ಹಾಂ ಹ್ಞೂ ಹ್ಞೂ
ಹಿಂಗೆ ಓಪನ್ ಮಾಡಿದ್ರೆ ಮಾತ್ರ ಬರುತ್ತೆ, ಹಿಂಗೆ ಫಿಲ್ಟರ್ ಎಲ್ಲ ವೇಸ್ಟ್.
ಆಫ್ ಆನ್ ಮಾಡು. On off <laughs> on off.
Filter ತುಂಬಿಸ್ಕೋಬೇಕಾದ್ರೆ ಯಾರಾದರೂ ಮನೆಗೆ ಹೋಗಿ ಕೊಡಿ ಅಂದ್ಬಿಟ್ಟು ಇಸ್ಕೊ.
ಹ್ಞೂ ಹ್ಞೂ ಸರಿನಾ? ಈವ್ನಿಂಗ್ ಸ್ನ್ಯಾಕ್ಸ್ಗೆ ಏನಾದರೂ ಮಾಡಿಕೊಡಮ್ಮ ಅಂದ ಮಗ. ಅದರಿಂದ ನಿನ್ನೆ ಎಲ್ಲ ಕಬಾಬ್ ಮಾಡಿದ್ದೆ, ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಸರಿ, ಮಳೆ ಕೂಡ ಬರ್ತಾಯಿತ್ತು, ಬಿಸಿ ಬಿಸಿಯಾಗಿ ಬೋಂಡ ಮಾಡಿಬಿಡೋಣ, ಚೆನ್ನಾಗಿರುತ್ತೆ ಮಳೆಗೆ ತಿನ್ನೋದಕ್ಕೆ ಅಂದ್ಬಿಟ್ಟು ಇಲ್ಲಿ ಬೋಂಡ ರೆಡಿ ಮಾಡ್ತಾಯಿದ್ದೀನಿ. ಆಲ್ರೆಡಿ ಮಕ್ಕಳಿಗೆ ಹಾಕ್ಕೊಟ್ಟಿದ್ದೆ, ಅವ್ರು ತಿಂತಾಯಿದ್ರು. ಇನ್ನೊಂದು ಸ್ವಲ್ಪ ಇತ್ತು, ಅದನ್ನು ಕೂಡ ಹಾಗೆ ಹಾಕಿದ್ದೆ, ಅದು ಕೂಡ ಬೇಯ್ತಾ ಇದೆ. ಇದು ಬಂದು ಭಾನುವಾರದ ಲಾಗು. ಭಾನುವಾರ ಬಂದು ನಾನು ಬಿರಿಯಾನಿ ಮಾಡಿದ್ದೆ. ಗುರುವಾರ ಬಿರಿಯಾನಿ ಮಾಡಿದ್ನಲ್ಲ, ಅದು ಮಗಳಿಗೆ ಇಷ್ಟ ಆಗಿಲ್ಲ ನನಗೆ ಅಂತ ಅಂದ್ಲು. ನನಗೆ ಭಾನುವಾರ ನೀನು ಮಾಡಿಕೊಡ್ಲೇಬೇಕು ಬಿರಿಯಾನಿನ, ಗ್ರೀನ್ ಕಲರ್, ಅದು ಗ್ರೀನ್ ಕಲರ್ ಇದ್ದರೆ ಅವಳು ತುಂಬ ಇಷ್ಟಪಡ್ತಾಳೆ ಅಂತ ಹೇಳಿದ್ಲು. ಆದ್ದರಿಂದ ಇವತ್ತು ಗ್ರೀನ್ ಕಲರಾಗಿ ಬಿರಿಯಾನಿ ಮಾಡಿಕೊಟ್ಟಿದ್ದೀನಿ. ತುಂಬ ಇಷ್ಟಪಟ್ಟು ಅವಳು ಕೂಡ ತಿಂತಾಯಿದ್ದಾಳೆ. ಎಲ್ಲರೂ ಕೂಡ ಕುತ್ಕೊಂಡು ಇವಾಗ ಊಟ ಕೂಡ ಮಾಡ್ತಾಯಿದ್ದೀವಿ. ಗುರುವಾರ ಬಂದು ನಾನು ಬಿರಿಯಾನಿ ಅಂದರೆ ಚಿಕನ್ ಏನೂ ಹಾಕಿರಲಿಲ್ಲ, ಕುಷ್ಕ ಟೈಪ್ ಮಾಡಿದ್ದೆ. ಇವತ್ತು ಬಂದು ಒಂದು ಅರ್ಧ kg chicken ತೊಗೊಂಬಂದು ಒಂದು ಕಾಲು kg ಆಗೋಷ್ಟು ಬಿರಿಯಾನಿಗೆ ಹಾಕಿ ಇನ್ನೊಂದು ಕಾಲು kg ಹಾಕ್ಬಿಟ್ಟು ಗ್ರೇವಿ ಟೈಪ್ ಮಾಡಿದ್ದೆ. ಇದು ನೆಕ್ಸ್ಟ್ ಡೇ ಮಕ್ಕಳು ಸ್ಕೂಲ್ ಹತ್ರ ಬಂದಿದೆ, ಮಗಳನ್ನ ಕರ್ಕೊಂಡು. ಇವಾಗ ನಂತರ ಮಗುನ ಸ್ಕೂಲ್ ಹತ್ರ ಬಂದಿದ್ದೀನಿ, ಕರ್ಕೊಂಡು ಹೋಗೋಣ ಅಂತ. ಮೋಡ ಅಂತೂ ಕಪ್ಪು ಕಪ್ಪುಗೆ ಆಗಿತ್ತು, ಮಳೆ ಬರೋ ಥರ ಆಗಿತ್ತು.
ನಾನು ಇನ್ನೇನು ಬಂದ್ಬಿಡುತ್ತೇನೋ ಅಂತ ಅಂದ್ಕೋತಾ ಇದ್ದೆ. ಮಕ್ಳನ್ನ ಕರ್ಕೊಂಡು ಹೋಗೋ ಅಷ್ಟರಲ್ಲಿ ಬರದೇ ಇರಪ್ಪ ಸಾಕು ಅಂತ. ಆದರೆ ಮನೆಗೆ ಹೋಗೋ ಅಷ್ಟರಲ್ಲಿ ಮಳೆನೇ ಬಂತು.
ಹಾಯ್, ನೋಡಿ ನಮಗೋಸ್ಕರ ಕಾಯ್ಸಿ ನಮ್ ರೋಲ್ ಬರ್ತಿದ್ದು.
ಇದು ಶನಿವಾರದ ಲಾಗು. ಶನಿವಾರ ಸಾಯಂಕಾಲ ಹಸ್ಬೆಂಡ್ ಆಫೀಸ್ಗೆ ಹೋಗಿದ್ರು. ಇವತ್ತು ಹಾಫ್ ಡೇ. ಮಗ ಕೂಡ ಸ್ಕೂಲಿತ್ತು, ಮಗಳಿಗೆ ರಜೆ ಇತ್ತು. ನಾನು ಹಾಫ್ ಡೇ ಮುಗಿಸ್ಕೊಂಡು ಬರ್ತೀನಿ, ನೀವರೆಲ್ಲ ರೆಡಿಯಾಗಿ ಇವತ್ತು ಫೋರಮ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗಿದ್ರು. ಅದೇ ಥರ ನಾವು ಕೂಡ ಎಲ್ಲರೂ ರೆಡಿ ಆಗಿ ಇವಾಗ ಫೋರಮ್ಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ.
ಏ ಬಂತು.
ಹಾಯ್ ಖುಷಿ ಗೌಡ.
ಹಾಯ್, ನೋಡಿ ನಂಗೋಸ್ಕರ ಎಷ್ಟು ಜನ ಕಾಯ್ತಿದ್ದಾರೆ ನಮ್ಮ ಕಾರಿಗೆ ಬರ್ತಾರಂತ. ಬಟ್ ನಂಗೆ ಹೋಗಕ್ಕೆ ಇಷ್ಟ ಇಲ್ಲ, ನಂಗೆ ವಾಕ್ ಮಾಡಕ್ ಇಷ್ಟ. I love to walk.
ಕೆಲವೊಂದು ಐಟಮ್ಸ್ ತಗೊಂಡು ಇವಾಗ ಹೋಗ್ತಾ ಇದ್ದೀವಿ ಮನೆಗೆ. ನೀನು ಬರ್.
ಖುಷಿ ನೋಡೋದು ice cream bubble ಗಮ್ಮ ನಾನು ತಿನ್ನಲ್ಲ.
Bubble gum taste. But ಇದು
ಇವತ್ತು ತಿಂಡಿ ಅಡುಗೆ ಏನೂ ಮಾಡಿರಲಿಲ್ಲ ಮನೇಲಿ. ಹಸ್ಬೆಂಡು ನಾನು ಆಚೆನೇ ತಿನ್ಕೋತೀನಿ ಅಂತ ಹೇಳಿದರು. ನಮಗೆಲ್ಲ ಇಲ್ಲಿ ಹೋಟೆಲಲ್ಲೇ ತಿನ್ನಿ ತಿಂಡಿನ ಅಂತ ಕಾಸು ಕೂಡ ಕೊಟ್ಟೋಗಿದ್ರು. ನಾವು ಇವತ್ತು ಹೋಟೆಲಲ್ಲೇ ತಿಂದಿದ್ವಿ. ಸ್ವಲ್ಪ ಜಾಸ್ತಿನೇ ತೊಗೊಂಬಂದು ಮಧ್ಯಾಹ್ನ ಊಟಕ್ಕೂ ಅದನ್ನೇ ಮಾಡಿದ್ರು. ನಾನು ತಿಂಡಿ ತಿಂದಿದ್ದಷ್ಟೇ, ಏನೂ ತಿನ್ನಲಿಲ್ಲ. ಹಸ್ಬೆಂಡ್ ಇವತ್ತು ಎಲ್ಲರೂ ಕೂಡ ಆಫೀಸಲ್ಲಿ ಹೋಟೆಲ್ಗೆ ಹೋಗಿದ್ರಂತೆ ಊಟಕ್ಕೆ. ಆದ್ದರಿಂದ ನಿಮಗೂ ಕೂಡ ಇವತ್ತು ಹೋಟೆಲ್ಗೆ ಕರ್ಕೊಂಡೋಗಿ ಊಟ ಕೊಡಿಸ್ತೀನಿ ಅಂತ ಹೇಳಿದರು. ಅದೇ ಥರ ಇಲ್ಲಿ ಎಲ್ಲರೂ ಕೂಡ ಊಟ ತಿಂತಾಯಿದ್ದೀವಿ. ನಿಶಾ ಬಂದು ಫಿಶ್ ಮೀಲ್ಸ್ ತೊಗೊಂಡಿದ್ಲು, ನಾವು KFC ತೊಗೊಂಡಿದ್ದು. ನಾನೊಂದು ಫಿಶ್ ತೊಗೊಂಡಿದ್ದೆ. ಮಗ ಬಂದು ಅವನೇನೋ ಗೀ ರೋಸ್ಟ್ ಏನೋ ತೊಗೊಂಡಿದ್ದ. ಇಲ್ಲಿ ಬಂದು ಮಕ್ಕಳಿಬ್ಬರು ಗೇಮ್ ಆಡೋದಕ್ಕೆ ಅಂತ ಹೋಗಿದ್ದಾರೆ. 3D game ಬರುತ್ತಲ್ಲ ಅದನ್ನು. ಈ ಒಂದು ವೀಕಿಂದ ಅವರು ಕೂಡ ಟೆಸ್ಟು ಓದೋದು ಅದರಲ್ಲೇ ಬ್ಯುಸಿಯಾಗಿದ್ದರು. ಅವ್ರಿಗೂ ಸ್ವಲ್ಪ ರಿಲ್ಯಾಕ್ಸ್ ಆಗಲಿ ಅಂದ್ಬಿಟ್ಟು ಹಸ್ಬೆಂಡು ಕರ್ಕೊಂಬಂದಿದ್ದಾರೆ. ಹಾಗೆ ಎಲ್ಲ ಊಟ ಎಲ್ಲ ಮಾಡಿಕೊಂಡು ಅನಂತರ ನಾವು ಇಲ್ಲಿ ಬಂದಿದ್ದು ಗೇಮ್ಗೆ, ಗೇಮ್ ಝೋನ್ ಆಡ್ಸೋಕ್ಕೆ ಅಂದ್ಬಿಟ್ಟು. ಬನ್ನಿ ಏನೆಲ್ಲ ಗೇಮ್ ನಾನೇನು ಅಷ್ಟೊಂದು ವಿಡಿಯೋ ಮಾಡಿಲ್ಲ, ಯಾಕೆಂದರೆ ಆಲ್ರೆಡಿ ನಾನು ಶೇರ್ ಮಾಡ್ಕೊಂಡಿದ್ದೀನಿ ಎಷ್ಟೊಂದು ಸರ್ತಿ. ಆದ್ದರಿಂದ ಸ್ವಲ್ಪ ಕ್ಲಿಪ್ಪಿಂಗ್ ಅಷ್ಟೇ.
ಅವನ್ ನೋಡು, ಅವನ್ ನೋಡು.
ಇಲ್ಲಿ ನೋಡು, ಒಂದೇ ಸತಿಗೆ ಎಷ್ಟು ಟಿಕೆಟ್ಸ್ ಗೆದ್ದೆ.
ಅಯ್ಯೋ, ನೀನು ಹೋಗಲ್ಲ, ಆಡ್ಬೇಕಾಗಿತ್ತು. ನೋಡೋದು ಏನ್ ಚೆನ್ನಾಗಿದೆ.
ಎಲ್ಲಾರುನಾ?
ಹಾ,
ಇನ್ನೊಂದ್ಸತಿ ಆಡಿದ್ರೆ ಆಯ್ತು.
ಆಡು, ಅದು ಚೆನ್ನಾಗಿದೆ ದುಡ್ಡು ಹೋದಲ್ಲ.
ಐದು ಜನ ತಾನೇ? ಐದು ಜನ.
ನಾನಾಡಲ್ಲಪ್ಪ, ನಿನಗೇನೆ.
ಮತ್ತಿನ್ಯಾರ್ಗೆ? ಏ, ನಂಗೆ ಅದೆಲ್ಲ ಇಷ್ಟ ಇಲ್ಲ.
ಹೋಗ ಆಡಮ್ಮ, ನೋಡೋದೆಲ್ಲ ಎಂಜಾಯ್ ಮಾಡು. ನೀನ್ ಚಿಕ್ಕ ವಯಸ್ಸಲ್ಲಂತೂ ಮಾಡಿಲ್ಲ. ಅವಾಗೆಲ್ಲ ನಮ್ಗೆ ಏನು ಇರ್ಲಿಲ್ಲ, ಇವಾಗೆಲ್ಲ ಐತೆ.
ಇರು, ಇವ್ರದ್ದಾಗ್ಲಿ.
ಸರಿ, ನಿಲ್ಸಿದ್ರೆ ನನ್ನ ಪೆಟ್ಟಿಗೆ.
ಇದು ಹಾಕ್ಬಿಟ್ಟು ಬರ್ತೀನಿ.
ಈ ನಡುವೆ ವಿಡಿಯೋ ಕೂಡ ಹಾಕೋಕ್ಕಾಗ್ತಾಯಿಲ್ಲ, ವಿಡಿಯೋ ಕೂಡ ಮಾಡೋಕ್ಕಾಗ್ತಾಯಿಲ್ಲ, ಏನಕ್ಕೆ ಅಂತ ನನಗೂ ಗೊತ್ತಾಗ್ತಾಯಿಲ್ಲ. ವಿಡಿಯೋಸ್ ಇದೆ, ವಿಡಿಯೋಸ್ ಇರೋದನ್ನು ಕೂಡ ಎಡಿಟಿಂಗ್ ಮಾಡಿ ವಿಡಿಯೋಸ್ ಹಾಕೋಕ್ಕಾಗ್ತಾಯಿಲ್ಲ. ಇವಾಗ ಹಬ್ಬ ಕೂಡ ಬರ್ತಾಯಿದೆ, ಹಬ್ಬಕ್ಕೆ ಸ್ವಲ್ಪ ಮನೆ ಕ್ಲೀನಿಂಗು, ಶಾಪಿಂಗು ಅದರಲ್ಲಿ ಸ್ವಲ್ಪ ಬ್ಯುಸಿ ಆಗಿದ್ದೀನಿ. ಅದರಿಂದನೇ ವಿಡಿಯೋ ಹಾಕೋಕ್ಕಾಗ್ತಾಯಿಲ್ಲ ಅಂತ ಏನಿಲ್ಲ, ಏನಕ್ಕೋ ಒಂಥರ ಬೇಜಾರು, ವಿಡಿಯೋ ಹಾಕೋಕ್ಕೆ ಬೇಜಾರಾಗ್ತಾಯಿದೆ. ಇವತ್ತು ಕೆಲಸ ಇದ್ದರೂ ಕೂಡ ಇವತ್ತು ಮನಸ್ಸು ಬಂದಿತ್ತು ವಿಡಿಯೋ ಹಾಕೋಣ ಎಡಿಟಿಂಗ್ ಮಾಡಿ ಅಂತ. ಆದ್ದರಿಂದ ಇವತ್ತು ಸ್ವಲ್ಪ ಎಡಿಟಿಂಗ್ ಮಾಡಿ ವಿಡಿಯೋ ಹಾಕ್ತಾಯಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಹೊಸ್ದಾಗಿ ನೋಡ್ತಾರೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳೋಕ್ಕೆ ಇಷ್ಟಪಡ್ತಾಯಿದ್ದೀನಿ. ಮಕ್ಕಳಿಬ್ಬರು ಇವಾಗ ಆಡ್ತಾಯಿದ್ದಾರೆ.
ಇಂಜಿನಿಯರಿಂಗ್ ನೋಡ್ತಾಳೆ, ಇದೇ ಏನ್ ಬಂದ್ಬಿಡುತ್ತ ಅಂತಾಳು.
ಹಾಂ ಹಾಂ ನೋಡಿ, ಇವಾಗಷ್ಟೇ ಮನೆಗೆ ಬಂದ್ವಿ. ಮನೆಗೆ ಬರೋಷ್ಟರಲ್ಲಿ ಆಲ್ರೆಡಿ 10 o'clock ಆಗಿತ್ತು. ಮನೆಗೆ ಬಂದು ಮಕ್ಕಳು ಏನೆಲ್ಲ ತೊಗೊಂಬಂದಿದ್ರು ಅದನ್ನೆಲ್ಲ ಚೆಕ್ ಮಾಡ್ತಾಯಿದ್ರು. ನಾನು ಕೂಡ ಹಾಗೆ ಕುತ್ಕೊಂಡಿದ್ದೆ. ಇನ್ನೇನು ಹಸ್ಬೆಂಡ್ ಊಟ ಮಾಡಿರಲಿಲ್ಲ ಅವರು, ಮನೆ ಅಲ್ಲಿ ಹೋಟೆಲಲ್ಲಿ ಮಧ್ಯಾಹ್ನ ತಿಂದಿದ್ದು ಜೀರ್ಣ ಆಗಿಲ್ಲ, ನನಗೆ ಬೇಡ ಅಂತ ಊಟ ಮಾಡಿರಲಿಲ್ಲ ಅವರು. ಸ್ವಲ್ಪ ನನಗೆ ಅವರು ಮಾಮೂಲಿ ಬೀಟ್ರೋಟ್ ಜ್ಯೂಸ್ ಕುಡಿತಾರಲ್ಲ, ಬೀಟ್ರೋಟ್ ಜ್ಯೂಸ್ ಮಾಡಿಕೊಟ್ಬಿಡು ಸಾಕಷ್ಟೇ ಅಂದರು. ಮನೆಗೆ ಬಂದಮೇಲೆ ಅವರಿಗೆ ಬೀಟ್ರೋಟ್ ಜ್ಯೂಸ್ ಮಾಡಿಕೊಟ್ಟೆ. ಅವರು ಕೂಡ ಕುಡಿದ್ಬಿಟ್ಟು ಇವಾಗ ಏನೋ ಸ್ವಲ್ಪ ಕೆಲಸ ಇದೆ ಅಂತ ಕೆಲಸ ಮಾಡ್ತಾಯಿದ್ದಾರೆ. ಮಕ್ಕಳಿಬ್ಬರು ಕೂಡ ಅದು ಏನೆಲ್ಲ ತಂದಿದ್ದಾರೆ ಅದನ್ನೆಲ್ಲ ಚೆಕ್ ಮಾಡಿಕೊಂಡು ನೋಡ್ತಾ ಕೂತಿದ್ರು. ಏನೇ ನಾಳೆ ಎಲ್ಲ ಸಂಡೇ ಅಲ್ವಾ, ಅದರಿಂದ ಸ್ವಲ್ಪ ಲೇಟಾಗಿ ಮಲಗಿದ್ರು ಲೇಟಾಗಿ ಎದ್ದೇಳ್ಬೋದು ಅಂತ ಅಂದ್ಬಿಟ್ಟು ಇನ್ನೂ ಕೂಡ ಯಾರೂ ಮಲಗಿಲ್ಲ. ನಾಳೆ ಭೀಮನ ಅಮಾವಾಸ್ಯೆ ಕೂಡ ಇರೋದ್ರಿಂದ ನೋಡೋಣ ನಮ್ಮನೆ ಭೀಮನ ಅಮಾವಾಸ್ಯೆ ಹೇಗಿರುತ್ತೆ ಅನ್ನೋ ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ, ನೋಡಿ ಅಂತ ಕೇಳೋಕ್ಕೆ ಇಷ್ಟಪಡ್ತೀನಿ. ಈಗ ಮಕ್ಕಳು ಇಬ್ಬರು ಕೂಡ ಅದನ್ನು ಜೋಡಿಸೋದು, ಬಾಲ್ ಎಸೆಯೋದು ಇದರಲ್ಲೇ ಬ್ಯುಸಿಯಾಗಿದ್ದರು. ಅಂದರೆ ಸೆಟ್ಲು ಕಾಕ್ ಕೂಡ ತೊಗೊಂಬಂದಿದ್ರು ಅವರು. ಹಾಗೆ ಆಲ್ರೆಡಿ ಟೈಮು 11 o'clock ಆಗಿತ್ತು ಹತ್ತತ್ರ. ಆವಾಗ ಹೋಗಿ ಸೆಟ್ಲು ಕಾಕ್ ಆಡ್ತಾಯಿದ್ದಾರೆ. ನಾನು ಕೂಡ ಪಾತ್ರೆ ಇದ್ದು ಒಂದೆರಡು ಪಾತ್ರೆ ತೊಳೆದ್ಬಿಡೋಣ ಅಂತ ಪಾತ್ರೆ ತೊಳಿತಾ ಇದ್ದೆ. ಅವರು ಕೂಡ ಸೆಟ್ಲು ಕಾಕ್ ಆಡ್ತಾಯಿದ್ರು. ಇನ್ನೇನು ನಾಳೆ ಸಂಡೇ ಇರೋದ್ರಿಂದ ಹೋಗ್ಲಿ ಬಿಡು, ಆಡ್ಕೊಳ್ಳಿ, ಲೇಟಾಗಿ ಮಲಗಿದ್ರು ಪರವಾಗಿಲ್ಲ, ಹೆಂಗಿದ್ರು ನಾಳೆ ಸ್ಕೂಲ್ ಇಲ್ವಲ್ಲ, ಲೇಟಾಗಿ ಎದ್ದೇಳಿ ಅಂದ್ಬಿಟ್ಟು ಬಿಟ್ಟಿದ್ದೆ. ಅವರು ಕೂಡ ಆಡ್ತಾಯಿದ್ರು. ನಾನು ಪಾತ್ರೆ ಎಲ್ಲ ತೊಳೆದಾಯ್ತು, ನಾನು ಕೂಡ ಹೋಗಿ ಸ್ವಲ್ಪ ಹೊತ್ತು ಆಟ ಆಡಿದೆ. ಓಕೆ ಸ್ನೇಹಿತರೆ, ಇವತ್ತಿನ ವಿಡಿಯೋ ಇಷ್ಟೇ. ಇವತ್ತಿನ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಹೊಸ್ದಾಗಿ ನೋಡ್ತಾ ಇರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾಳೆ ಭೀಮನ ಅಮಾವಾಸ್ಯೆ ದಿನದ ಲಾಗು ಬರ್ತಾಯಿದೆ. ನಾಳೆ ಬರುತ್ತೆ, ಯಾವತ್ತು ಬರುತ್ತೋ ನಾನು ಕರೆಕ್ಟಾಗಿ ಹೇಳಲ್ಲ. ನಾನು ಯಾವತ್ತು ಫ್ರೀ ಆಗ್ತೀನಿ ಅವತ್ತು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. Okay, bye bye, take care.